ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನಾವು ಏನಂತಂದರೆ, ನಾನು ಲಾಸ್ಟ್ ಸಂಡೇದ್ದು ಲಾಗ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ನಾವು ಲಾಸ್ಟ್ ಸಂಡೇ ನಾವು ನಮ್ಮ ಮನೆ ದೇವ್ರದ್ದು ಕಿಳ್ಳೆಗಾಂವ್ ಬಸವಣ್ಣ, ಮಹಾರಾಷ್ಟ್ರ ಬಾಂಡ್ರಿ ನಿಯರ್. ಆ್ಯಕ್ಚುಲಿ ಎರಡೂ ಕಡೆ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಬಸ್ಸು ಆ ಊರಿಗೆ ಕಿಳ್ಳೆಗಾಂವ್ಗೆ ಎರಡೂ ಕಡೆಯಿಂದನೂ ಬಸ್ ಬರ್ತವೆ. ಅಷ್ಟು ದೂರ ನಾವು ಅಲ್ಲಿ ಹೋಗಿದ್ವಿ ಲಾಸ್ಟ್ ಸಂಡೇ. ನಮ್ದು ಹರಕೆ ಇತ್ತು, ಹರಕೆ ತೀರಿಸಿದ್ರಾಯ್ತು ಅಂತಂದೇಳಿ ಹೋಗಿದ್ವಿ. ದೀಡ್ ನಮಸ್ಕಾರ ಹಾಕೋದು ಅಂತ ಮಗಳು ನಾನು ಕೂಡ ಹಾಕ್ತಾಯಿದ್ವಿ. ಮಗಳಿಗೆ ಅವ್ರ ಅತ್ತೆ ಫಸ್ಟಿಗೆ ನೀರೆಲ್ಲ ಹಾಕ್ತಾರಲ್ಲ, ನೀರು ಹಾಕ್ತಾಯಿದ್ರು ಬೆಳಗ್ಗೆ 7 ಗಂಟೆ ಅಷ್ಟೊತ್ತಿಗೆ. ಅದು ಸುಮಾರು ನೀರು ತಣ್ಣಗಿದ್ವು. ಅದಕ್ಕೆ ನಾವು ಅವಳು ಸಾಕು ಸಾಕು ಅಂತಂದು ಹೇಳಿ ಎಲ್ಲ ಇದು ಮಾಡ್ತಾಯಿದ್ಲು. ದೇವ್ರ ಹರಕೆನಾದರೂ ಆಗಲಿ ಅಥವಾ ನಾವು ಏನಾದರೂ ಆಗಲಿ, ಅದನ್ನು ಖುಷಿಲೇ ಎಂಜಾಯ್ ಮಾಡ್ಕೊತ ಇದ್ರೇ ನಾವು ಚೆನ್ನಾಗಿರ್ಬೋದು. ಆ ದಿನಾನ ಚೆನ್ನಾಗಿ ಎಂಜಾಯ್ದಿಂದ ಕಳೀಬೋದು. ಏನಂತೀರಾ ಫ್ರೆಂಡ್ಸ್? ಅದನ್ನೇ ನಾವು ಎಂಜಾಯ್ ಮಾಡಿದ್ವಿ. ಅದನ್ನೆಲ್ಲ ನಾನು ನಿಮಗೆ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಆ್ಯಕ್ಚುಲಿ ನಾವು ಇಬ್ಬರು ಇದು ನಾನು ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಅವಳು ಹುಟ್ಟಿದಾಗಿಂದನೂ ಅವಳ ಕಡೆಯಿಂದ ನಾನು ಹಾಕ್ಸಿರ್ಲಿಲ್ಲ. ಅದಕ್ಕೆ ಅದು ದೀಡ್ ನಮಸ್ಕಾರ ಎಲ್ಲ ಹಾಕ್ಸಿರಾಯ್ತು ಅವಳಿಗೆ ಅಂತ. ನಾನು ಸುಮಾರು ಒಂದು 3-4 ಸಲ ಹಾಕಿದ್ದೀನಿ. ದೇಹ ದಂಡನೆ ಮಾಡೋದಕ್ಕಿಂತನೂ ಒಂದು ಗ್ರ್ಯಾಟಿಟ್ಯೂಡ್ ತೋರಿಸ್ದಂಗೆ, ಗ್ರ್ಯಾಟಿಟ್ಯೂಡ್ ನಾವು ಯಾವ ಥರ ತೋರಿಸೋದು ಅಂತಂದು ಹೇಳಿ ನನಗೆ ಈ ಮೂಲಕನೇ ತೋರಿಸ್ಬೇಕು ಅಂತಂದು ನಾನು ಅಂದ್ಕೊಂಡಿದ್ದೀನಿ. ನಾವು ಸುಖ ಬಂದಾಗ ಯಾರ ಹತ್ರನೂ ನಾವು ಹೇಳ್ಕೊತೇವೆ ಇಲ್ಲೋ, ಶೇರ್ ಮಾಡ್ಕೋತೇವೆ ಇಲ್ಲೋ ಗೊತ್ತಿಲ್ಲ. ದುಃಖ ಬಂದಾಗ ಮಾತ್ರ ನಾವು ದೇವ್ರ ಮೊರೆ ಹೋಗೇ ಹೋಗ್ತೀವಿ. ಹಾಗೆ ಮತ್ತು ನಮ್ಮ ಮನೆ ದೇವರು ಅಂತಂದರೆ ಅದು ನಮಗೆ ಹೆಚ್ಚಿನದು, ನಮ್ಮ ಮನೆ ದೇವರಪ್ಪ ಅಂತಂದೇಳಿ ನಾವು ಮನೆದೇವ್ರ ಹತ್ರ ನಾವು ಒಂದು ಹರಕೆ ಕಟ್ಕೊಳೋದು. ಕಷ್ಟ ಬಂದಾಗಾಯಿತು, ಒಂದು ಸುಖ ಬಂದಾಗಾಯಿತು. ಸುಖ ಬಂದಾಗ ಆಲ್ಮೋಸ್ಟ್ ಮರ್ತೇ ಬಿಡ್ತೀವಿ ನಾವು ದೇವ್ರನ್ನ. ಸುಖ ಬಂದಾಗ ನಾವು ಒಂದು ಹರಕೆ ಕಟ್ಕೊಂಡಿರ್ತೀವಿ, ಇದನ್ನು ಈಡೇರಿಸಪ್ಪ ಅಂತಂದೇಳಿ. ಆವಾಗ ನಮಗೇನು ಅನ್ಸುತ್ತೆ, ಇದು ದೇವ್ರ ಬಗ್ಗೆ ಒಂದು ನಂಬಿಕೆ, ಅದು ಈಡೇರಿದಾಗ ಇದು ಆ ನಂಬಿಕೆನೇ ನಮಗೆ ಇದನ್ನೆಲ್ಲ ಮಾಡ್ಸೋಕ್ಕೆ ಹಚ್ಚುತ್ತೆ. ಇವರು ನಮಗೆ ಇಲ್ಲಿ ಮುಂದೆಲ್ಲ ನೀರು ಹಾಕ್ತಾ ಇದ್ದಾರಲ್ಲ, ಅವ್ರು ನಮ್ಮ ಆಂಟಿ. ನಮ್ಮ ಮನೆಯವರು ಸಣ್ಣರಿದ್ದಾಗ, ಸಣ್ಣ ಪಾಪು ಇದ್ದಾಗ ಈ ಬಸವಣ್ಣ ದೊಡ್ಡ ಪವಾಡನ ಮಾಡಿದ್ದನ. ಕಾಲಿಂದ ಏನೋ ಪ್ರಾಬ್ಲಮ್ ಆದ್ರೆ ಈ ದೇವ್ರಿಗೆ ಬೇಡಿಕೊಂಡು ನಾನು ನಿನ್ನ ಕಡೆ ಬರ್ತೇನೆ ಅಂತಂದು ಹೇಳಿ ನಮ್ಮ ಅತ್ತೆ ಬೇಡಿಕೊಂಡ್ರೆ ಕಾಲು ಚೆನ್ನಾಗಿತ್ತು, ಚೆನ್ನಾಗಾಗಿತ್ತು, ಅದರದ್ದು ಪ್ರಾಬ್ಲಮ್ ಎಲ್ಲ ಹೋಗಿತ್ತು ಅಂತಂದೇಳಿ ಇವರು ಕೂಡ ಹೇಳ್ತಾ ಇದ್ರು. ನಿಜವಾಗ್ಲೂ ಅವ್ರವ್ರ ದೇವರು, ಅವ್ರವ್ರ ಮನೆ ದೇವರು ಅವ್ರವ್ರಿಗೆ ಗ್ರೇಟ್ ಜಾಸ್ತಿನೇ. ಆದರೆ ನನಗೆ ಇಲ್ಲಿ ನನ್ನ ಅನುಭವಕ್ಕೆ ಬಂದಂಗೆ ನಾನು ಇಷ್ಟು ವರ್ಷ ಮದುವೆ ಆಗಿ ನೋಡಿದ್ದೀನಿ, ವರ್ಷಕ್ಕೆ ಒಂದು 2ರಿಂದ 3 ಸಲ ಹೋಗಿರ್ತಾವಲ್ಲ, ನಾನು ಬೇಡ್ಕೊಂಡದನ್ನು ಯಾವುದೂ ಬಸವಣ್ಣ ಇಲ್ಲ ಅಂತಂದೇಳಿ ಹೇಳಿಲ್ಲ, ಕೊಟ್ಟಿದ್ದಾನ. ಅದಕ್ಕೆ ನಾನು ಹೇಳಿದ್ದು ಅವ್ರವ್ರ ಮನೆ ದೇವರು ಅವ್ರವ್ರಿಗೆ ಗ್ರೇಟ್ ದೊಡ್ಡನು ಅಂತಂದು ಹೇಳಿ. ಆದರೆ ಆ ನಂಬಿಕೆ ಅವ್ರವ್ರ ಹತ್ರ ಇರಬೇಕು. ನಮ್ಮ ಇದು ದೇವರಿಂದ ನಾವು ಇದು ಬೇಡ್ಕೊಂಡದ್ದು ಇದು ಈಡೇರ್ತತಿ ಅನ್ನೋ ಭಾವನೆ, ಆ ನಂಬಿಕೆ ಅವ್ರವ್ರ ಹತ್ರ ಇದ್ದರೆ ಅದೆಲ್ಲ ಈಡೇರ್ತತಿ. ಮತ್ತು ನಾವಿಲ್ಲೇ ಹಾಗೆ ಈ ಥರ ದಿಣ್ಣ ಮೊಸರು ಹಾಕೋತಾ ಅಲ್ಲಿ ನೀರು ಹಾಕ್ಕೊಂಡ್ವಲ್ಲ, ಅಲ್ಲಿಂದ ಹಿಡಿದು ಸುಮಾರು ಒಂದು ಸ್ವಲ್ಪ ದೂರ ಇತ್ತು ದೇವಸ್ಥಾನದಿಂದ ಅದು. ಅಲ್ಲಿಂದ ಹಾಕ್ಕೊಂಬಂದು ಮತ್ತು ಈ ದೇವಸ್ಥಾನನ ಬಸವಣ್ಣನ ಸುತ್ತ ಒಂದು ರೌಂಡ್ ಹಾಕೋಣ ಅಂತಂದು ಹೇಳಿ ಇಲ್ಲೆಲ್ಲ ಹಾಕ್ತಾಯಿದ್ವಿ ನಾವು. ವಾತಾವರಣ ಬೇರೆ ಕೂಲಾಗಿತ್ತು. ಮತ್ತು ನಾವು 7 ಗಂಟೆ ಅಷ್ಟೊತ್ತಿಗೆ ಹಾಕ್ತಾಯಿದ್ವಲ್ಲ, ತಂಪಾಗಿತ್ತಲ್ಲ, ನಮಗೇನು ಕಷ್ಟ ಆಗಿರಲಿಲ್ಲ. ನಾ ಆ್ಯಕ್ಚುಲಿ ಮಗಳು ತ್ರಾಸು ಮಾಡ್ಕೋತಾಳ, ಒಲ್ಲೆ ಅಂತ ಹೇಳ್ತಾಳ ಅಂತ ನಾ ಎಲ್ಲ ಅಂದ್ಕೊಂಡಿದ್ದೆ. ಬಟ್ ಅವಳೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಲೇ ಹಾಕ್ತಾಯಿದ್ಲು. ಅವಳೇ ಬೇಜಾರು ಮಾಡ್ಕೊಳ್ಳದೆ ಯಾವುದು ಸುಸ್ತು ಅಂದೇನೆ ಹಾಕ್ತಾಯಿದ್ಲು. ಅದೇ ನನಗೆ ದೊಡ್ಡ ಖುಷಿ ಆಯಿತು. ನಂತರ ಬಸವಣ್ಣನವ್ರಿಗೂ ಒಂದು ರೌಂಡು ಎಲ್ಲ ನಾವು ಒಂದು ಸುತ್ತ ಹಾಕಿ ಆದಮೇಲೆ ಫ್ರೆಶ್ ಅಪ್ ಆಗಿ ಬಂದು ಒಂದು ಎಲ್ಲ ಇಬ್ಬರು ಹೊಸ ಅರ್ಬಿ ಎಲ್ಲ ಹಾಕ್ಕೊಂಬಂದ್ವಿ. ಅವ್ರ ಅತ್ತೆ ನಮಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಬಳೆ ತೊಡಿಸ್ಬಿಟ್ಟು ನಮಗೆ ಅದು ಉಡಿ ಕೊಟ್ಟು ಆರತಿ ಎಲ್ಲ ಮಾಡ್ತಾಯಿದ್ಲು. ಮತ್ತು ಅಲ್ಲೇ ಜೊತೆಗಿದ್ದವ್ರಿಗೆ ನಾವು ಅಲ್ಲಿ ಕರೆದ್ಬಿಟ್ಟು ಒಂದು 5 ಮಂದಿ ಕಡೆಯಿಂದ ಎಲ್ಲ ಆರತಿ ಎಲ್ಲ ಮಾಡಿಸಿದ್ಲು. ಇವಳು ಮಗಳು ಅವ್ರ ಅತ್ತೆಗೆಲ್ಲ ಕಾಡಿಸ್ತಾ ಇದ್ಲು, ಅಲ್ಲಿ ಅರ್ಶಿನ ಹಚ್ಚಿದೆ, ಇಲ್ಲಿ ಕುಂಕುಮ ಹಚ್ಚಿದೆ ಅತ್ತೆ ಅಂತಂದು ಹೇಳಿ. ಮಕ್ಕಳದ್ದು ಇದೇ ಕತೆ ಎಲ್ಲ, ಚಿಕ್ಕ ಕುಂಕುಮ ಹಚ್ಚಬೇಕು ಹಾಗೆ ಹೀಗೆ ಅಂತಂದು ಹೇಳಿ ಅದನ್ನು ಎಲ್ಲ ಕಾಡಿಸ್ತಾ ಇದ್ಲು. ಅದನ್ನೆಲ್ಲ ಮಾಡ್ಕೊಂಡ್ವಿ ನಾವು. ಎಲ್ಲ ಅರ್ಶಿನ ಎಲ್ಲ ಹಚ್ಕೊಂಡು ಕುಂಕುಮ ಹಚ್ಕೊಂಡು ಆರತಿ ಎಲ್ಲ ಮಾಡಿಸ್ಕೊಂಡ್ವಿ. ಅದೇನೋ ಒಂಥರ ಉತ್ಸಾಹ ಮತ್ತು ಉತ್ಸುಕತೆ ಮತ್ತು ಏನೋ ಒಂದು ಪಾಸಿಟಿವ್ನೆಸ್ಸು ಅದೆಲ್ಲ ನನ್ನ ಕಡೆ ಬಂದಿತ್ತು. ಅದೇನೋ ಖುಷಿ ಖುಷಿ ಅನಿಸ್ತಿತ್ತು. ಅದು ಯಾಕೋ ಗೊತ್ತಿಲ್ಲ, ಅದು ದೇವರಿಗೆ ನಾವು ಸ್ವತಃ ದೇವರೇ ನಮ್ಮನ್ನು ದಂಡಿಸಿದ್ನೋ ಅಥವಾ ನಾವು ದೇವ್ರ ಹತ್ರ ದಂಡಿಸ್ಕೊಂಡ್ವೋ ನನಗೆ ಗೊತ್ತಿಲ್ಲ. ಏನೋ ಒಂದು ರಿಲ್ಯಾಕ್ಸೇಷನ್ನು, ಒಂದು ಒಳ್ಳೆ ಗುಡ್ ಫೀಲಿಂಗ್ಸ್ ಇತ್ತು ನನಗೆ. ಇದು ನಾನೆಲ್ಲ ಇದು ಮಾಡಿಕೊಂಡು ಇದೆಲ್ಲ ಬಂದಾಗ. ಹಾಗೆ ನಾವು ಇದನ್ನೆಲ್ಲ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಈ ಕಡೆ ಬಸವಣ್ಣಗೂ ಕೂಡ ಈ ಅಭಿಷೇಕ ಮಾಡ್ತಾಯಿದ್ರು. ಇಲ್ಲಿ 3 ಹೊತ್ತು ಅಭಿಷೇಕ ಅಂತ ಸುಮಾರು. ಇಲ್ಲಿ ಏನು ಖುಷಿ ಆಗತ್ತಪ್ಪ ಅಂತಂದ್ರೆ, ಅಭಿಷೇಕಕ್ಕೆ ನೀರು ತರ್ತಾರಲ್ಲ, ಒಂದು ಬಾವಿ ಐತಿ, ಅದು 1 ಕಿಲೋಮೀಟ್ರ್ ಸುಮಾರು 1-1.5 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಈ ಪೂಜಾರಿಗಳು ಆ ತಾಮ್ರ ಕೊಡಪಾನ ಕಾಣ್ತಾ ಇದೆಯಲ್ಲ, ಆ ತಾಮ್ರ ಕೊಡಪಾನದಲ್ಲಿ ಅಲ್ಲಿಂದ ನೀರು ಹೊತ್ಕೊಂಬಂದು ಅಭಿಷೇಕ ಮಾಡ್ತಾರೆ. ಅದು ಒಂದು ಪೂಜೆ ಅಲ್ಲ, ದಿನಕ್ಕೆ 3 ಪೂಜೆಗೆ 3 ಪೂಜೆಗೂ ಅಲ್ಲಿಂದನೇ ಕೂಡ ನೀರು ತಗೊಂಬರ್ತಾರೆ. ನಾವು ಆ್ಯಕ್ಚುಲಿ ಆ ಪ್ಲೇಸ್ಗೂ ಹೋಗಿದ್ವಿ, ಆದರೆ ನನಗೆ ಅದು ಅಲ್ಲಿದ್ದು ನಾನು ವಿಡಿಯೋ ಮಾಡ್ಕೊಳ್ಳೇ ಇಲ್ಲ. ಅಲ್ಲಿ ಭಾಳ ಚೆನ್ನಾಗಿತ್ತು. ಅಲ್ಲಿ ಶಿವಂದು ಮೂರ್ತಿನ ಇಟ್ಬಿಟ್ಟು ಭಾಳ ಚೆನ್ನಾಗಿ ಮಾಡಿದಾರೆ. ಅಲ್ಲಿ ಭಾಳ ಪ್ರಶಾಂತವಾಗಿತ್ತು ವಾತಾವರಣ. ಅಲ್ಲೊಂದು ಬಾವಿ, ಅಲ್ಲಿಂದ ನೀರು ತಗೊಂಬಂದು ಈ ಬಸವಣ್ಣಗೆಲ್ಲ ಅಭಿಷೇಕ ಮಾಡ್ತಾರೆ. ಹಾಗೆ ಅಭಿಷೇಕ ಆಗ್ತಾಯಿತ್ತು, ಇಲ್ಲಿ ಅದು ನಡೀತಾ ಇತ್ತು. ನಾವು ಹಾಗೆ ಇಲ್ಲಿ ಮತ್ತು ಆರತಿ ಮಾಡಿಸ್ಕೊಳೋದು ಅದೆಲ್ಲ ಮಾಡ್ಕೋತಾ ಇದ್ವಿ.
ದೇವಸ್ಥಾನ ತುಂಬ ಪ್ರಶಾಂತ ಅಲ್ಲದೆ ವಿಶಾಲವಾಗೈತಿ, ಭಾಳ ಸಮಾಧಾನ ಸಿಗ್ತೈತಿ. ದೇವಸ್ಥಾನ ಅಂದ್ರೆ ಅಷ್ಟೇ ಪ್ರಶಾಂತತೆ ಮತ್ತು ಸಮಾಧಾನ ಎಲ್ಲರಿಗೂ ಸಿಗುತ್ತೆ. ಬಟ್ ಇಲ್ಲಿ ತುಂಬ ವಿಶಾಲವಾಗಿರೋದ್ರಿಂದ ಎಂಥ ಬೇಸಿಗೆಯಲ್ಲಿ ಬಂದರೂ ಕೂಡ ತಂಪು ಅನ್ಸತಿ, ಅಷ್ಟೇ ಚೆನ್ನಾಗೈತಿ. ಒಂದು ಪ್ರಶಾಂತತೆ ನಮಗಿಲ್ಲಿ ಸಿಗುತ್ತದೆ. ಇಲ್ಲಿ ಈ ಬಸವಣ್ಣನ ದೇವಸ್ಥಾನದಲ್ಲಿ, ಖಿಳೇಗಾಂವ್ ಬಸವಣ್ಣನ ದೇವಸ್ಥಾನದಲ್ಲಿ ಇವನು ಬಸವಣ್ಣದು ಕೂಡ ಸಿಕ್ಕಾಪಟ್ಟೆ ಪವಾಡಗಳಾಗಿದ್ದವು. ಆ ಪವಾಡಗಳನ್ನು ಪ್ರತಿಯೊಂದು ಕಂಬದಲ್ಲಿನೂ ಎಲ್ಲ ಬರೆದ್ಬಿಟ್ಟು ಅದು ಆಗಿರೋ ಘಟನೆಗಳನ್ನೆಲ್ಲ ಇಲ್ಲಿ ಪೇಂಟ್ ಮಾಡಿದ್ರು. ಅದನ್ನೆಲ್ಲ ನಾನು ನೋಡ್ತಾ ಓದ್ತಾ ಹೋಗ್ತಾ ಇದ್ದೆ. ಇದೆಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಇವತ್ತು ಟಿಫಿನಿಗೆ ಉಪ್ಪಿಟ್ಟು ಮಾಡಿದ್ರು ಪ್ರಸಾದಕ್ಕೆ. ಇಲ್ಲಿ ದಿನಾ ಪ್ರಸಾದ ಸಿಗುತ್ತೆ ಯಾವಾಗ ಹೋದ್ರೂ. ನಾವು ಇಲ್ಲಿ ಆ್ಯಕ್ಚುಲಿ ಬೆಳಿಗ್ಗೆ ಬೆಳಿಗ್ಗೆ ಇರೋದಕ್ಕೆ ನಮಗೆಲ್ಲ ಹೇಳ್ತಾ ಇದ್ರು ಇಲ್ಲಿ ಪೂಜಾರಿಗಳು, ದೇವಸ್ಥಾನದ ಪೂಜಾರಿಗಳು, ಉಪ್ಪಿಟ್ಟು ಮಾಡಿದಾರ ಪ್ರಸಾದ ಬೆಳಗ್ಗೆ ಟಿಫಿನಿಗೆ ತಿನ್ಕೊಂಬನ್ರಿ ಅಂತ. ನಾವು ಇದೆಲ್ಲ ಮಾಡಿಕೊಂಡು ಉಪ್ಪಿಟ್ಟು ತಿನ್ಕೊಂಬಂದು, ಪ್ರಸಾದ ತಿನ್ಕೊಂಬಂದು ಆಮೇಲೆ ನಂತರ ಇಲ್ಲಿ ಮಂಗಳಾರತಿ ಇತ್ತು. ಮಹಾಮಂಗಳಾರತಿ ಅಭಿಷೇಕ ಮುಗಿದ ಮೇಲೆ ಇಲ್ಲಿ ಬನ್ನಿರಿ ಇಷ್ಟೊತ್ತಿಗೆ ಅಂತ ಹೇಳಿದರು. ನಾವು 9:30 ಅಷ್ಟೊತ್ತಿಗೆ ಇಲ್ಲಿ ಬಂದರೆ ಮಹಾ ಮಂಗಳಾರತಿ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ಭಾಳ ಚೆನ್ನಾಗಿ ಮಂಗಳಾರತಿ ಮಾಡ್ತಾರೆ. ಒಂದು ಏಳೆಂಟು ಜನ ಇದು ಪೂಜಾರಿಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಬಸವಣ್ಣನ ಪೂಜೆನ. ಅದೆಲ್ಲ ನಾನು ನೋಡ್ಕೊತಾ ಇದ್ದೆ. ಒಬ್ಬರ ನಂತರ ಒಬ್ಬರು ಅದು ಕ್ಯೂವಲ್ಲಿ ಹೋಗಿಬಿಟ್ಟು ಸುತ್ತ ದೇವಸ್ಥಾನ ಸುತ್ತ ಯಾವ ಯಾವ ದೇವರುಗಳಿದ್ದಾವೆ ನೋಡು, ಅವಕ್ಕೆಲ್ಲ ಲೋಬಾನ ಎಲ್ಲ ಹಾಕಿಬಿಟ್ಟು ಪೂಜೆಗಳನ್ನೆಲ್ಲ ಮಾಡ್ಕೊಂಡು ಬರ್ತಾಯಿದ್ರು. ಇದೆಲ್ಲ ಮುಗಿದ್ಮೇಲೆ ನಾವು ಮತ್ತೆ ರೂಮ್ ಮಾಡಿದ್ವಿ. ರೂಮ್ಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋಣ ಅಂತಲೇ ಹೊರಟಿದ್ರು. ಪೂಜಾರಿಗಳು, ಅಲ್ಲಿ ದೇವಸ್ಥಾನದ ಮುಖ್ಯಸ್ಥರು ಎಲ್ಲರೂ, ಪ್ರಸಾದ ಐತಿ ಇವತ್ತು, ಗೋಧಿ ಹುಗ್ಗಿ, ಅನ್ನ ಸಾರು, ಬದನೆಕಾಯಿ ಪಲ್ಯ, ಊಟ ಮಾಡ್ಕೊಂಡು ಹೋಗ್ರಿ, ಬಿಟ್ಟು ಹೋಗಬೇಡಿ ಅಂತ ಹೇಳಿದ್ರು. ಸರಿ ಅಂತ ನಾವು 11:30 ಅಷ್ಟಾಗಿತ್ತು. ಮತ್ತೆ ಮತ್ತೆ ಒಂದು ಸ್ವಲ್ಪ ಪ್ರಸಾದ ಎಷ್ಟು ಎಷ್ಟು ಸಾಕಾಗುತ್ತೋ ಅಷ್ಟು ನಾವು ಪ್ರಸಾದ ತಿನ್ಕೊಂಡು ಮತ್ತೆ ಅಲ್ಲಿ ಹೊರಟ್ವಿ. ಅಲ್ಲಿಂದ ಬಿಟ್ವಿ ನಾವು. ಸುಮಾರು 12, 12:30 ಆಗಿತ್ತು. ಪ್ರಸಾದ ಕೂಡ ತುಂಬ ಚೆನ್ನಾಗಿತ್ತು.
ಅದು ಅಲ್ಲಿ ದೇವಸ್ಥಾನ ಪ್ರಸಾದ ಅಂದ್ರೆ ಹಾಗೆ. ನಾವು ಮನೇಲಿ ಮಾಡಿದ್ರೆ ನಾವು ಎಷ್ಟು ಚೆನ್ನಾಗಿ ಎಲ್ಲ ಐಟಮ್ಸ್ ಎಲ್ಲ ಹಾಕಿ ಮಾಡಿದರೂ ಕೂಡ ಚೆನ್ನಾಗಿ.
ಈ ವಿಡಿಯೋ
ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಬೋದು ಎಲ್ಲಿ ದೇವಸ್ಥಾನ ಹೇಗಿದೆ ಅಂತಂದು ಹೇಳಿ. ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತು ನಾನು ಇಲ್ಲಿ ದೇವಸ್ಥಾನ ಅಲ್ಲಿ ನೀರು ತಗೊಂಬಂದು ಅಭಿಷೇಕ ಮಾಡೋ ಬಾವಿ ಅಂತ ಹೇಳಿದ್ನಲ್ಲ, ಅದು ಇದೇ ಬಾವಿ. ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡ್ರೆಲ್ಲ ಫೋಟೋ ತಗೊಂಡಿದ್ವಲ್ಲ, ಅದಕ್ಕೆ ಅದು ಬಾವಿ ತೋರ್ಸೋಕ್ಕೆ ನಾನು ನಿಮಗೆ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿತ್ತು. Thank you friends.